ಇವತ್ತಿನ ದಿನ ಏನಂತಂದ್ರೆ ನಮ್ಮ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ thirteen point four three T M C ನೀರು ನಮ್ಗೆ ಹರಿಸ್ಬೇಕಾಗಿತ್ತು. ಫಾರೆಸ್ಟ್ ಎನ್ ಒ ಸಿ ಸಿಕ್ಕೈತಿ, ಈಗ ಪರಿಸರ ಎನ್ ಒ ಸಿ ಅದರ ಸಂಬಂಧ ಅಡೆತಡೆ ಆಗೈತಿ. ಪರ್ವೇಶ್ ಪೋರ್ಟಲ್ ಅಂತ ಹೇಳಿ ಏನು ಗೌರ್ಮೆಂಟ್ ಸ ಕೇಂದ್ರ ಸರ್ಕಾರದಾಗ ಆ ಪರ್ವೇಶ್ ಪೋರ್ಟಲ್ದಾಗ ಫೈಲ್ ಡೆಫರ್ ಆಗಾಕತ್ತೈತಿ. ನಾವು ಏನು ಮನವಿ ಮಾಡ್ಕೊಂತೀವಿ ಅಂದ್ರೆ ಈ ಮಾಧ್ಯಮ ಮುಖಾಂತರ ಇಲ್ಲಿಯ ರೈತರು, ಉತ್ತರ ಕರ್ನಾಟಕದ ರೈತರು ಏನಂತಂದ್ರೆ ನಮ್ಮ ಈ ಒಂದು ಭಾಗದ ಎಂ ಪಿ ಆದ ಗದ್ದಿಗೌಡರು ಮತ್ತು ಕೇಂದ್ರದ ಕೇಂದ್ರ ಮಂತ್ರಿಗಳಾದ ಪ್ರಹ್ಲಾದ್ ಜೋಶಿ ಅವರಲ್ಲಿ ಮನವಿ ಮಾಡ್ಕೊಂತೀವಿ. ನೀವು ಭೂಪೇಂದ್ರ ಯಾದವ್ ಅವ್ರಿಗೆ ಹೇಳಿ, ಈ ಏನು ಪರಿಸರ ಖಾತೆ ಸಚಿವರಾದ ಭೂಪೇಂದ್ರ ಯಾದವ್ ಅವರು ಈ ಫೈಲ್ನ ಬೇಗ ತುರಂತ ಕ್ಲಿಯರ್ ಮಾಡಿ ನಾವು ಮುಂದೆ ಕಳಸಾ ಬಂಡೂರಿಯ ಒಂದು ಅನುಷ್ಠಾನ ಟೆಂಡರ್ ಕರೆದ ಮುಂದೆ ಮಲಪ್ರಭಾ ನದಿಗೆ ಈ thirteen point four three T M C ನೀರು ಹರಿಬೇಕಂತ ಹೇಳಿ ಈ ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೊಂತೀವಿ. ಮುಂದೆ ನಮ್ಮ ರಾಜ್ಯ ಸರ್ಕಾರ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಸಾಹೇಬರು ಮತ್ತು ಡಿ ಕೆ ಸಾಹೇಬರು ಅವ್ರ ಹತ್ರ ನಾವು ಮನವಿ ಮಾಡ್ಕೊಂತೀವಿ. ಮುಂದೆ ಇದು ಏನಾರ ಪರಿಸರ ಕ್ಲಿಯರೆನ್ಸ್ ಆದ್ರೆ ನಾವು ಮುಂದೆ ಅವ್ರ ಹತ್ರ ಮನವಿ ಮಾಡಿಕೊಂಡು ಈ ಒಂದು ಕಾಮಗಾರಿ ಬೇಗ ಅತಿ ಬೇಗ ಶೀಘ್ರದಲ್ಲಿ ಶುರು ಮಾಡಿ ನಮಗೆ ನೀರು ಹರಿಬೇಕಂತೇಳಿ ಮನವಿ ಮಾಡ್ಕೊಂತೀವಿ. ಆಮೇಲೆ ಇವತ್ತಿನ ದಿನ ನಾವು ಏನಂತಂದ್ರೆ ನಮ್ಮ ಇಲ್ಲಿಯ ಭಾಗದ ರೈತರು ಕರ್ಕೊಂಡು ನಾವು ಅವ್ರ ಮನೆ ಮುತ್ ಮನೆ ಮುತ್ತು ಮುತ್ತಿಗೆ ಹಾಕೋರಿದ್ವಿ ಪ್ರಹ್ಲಾದ್ ಜೋಶಿ ಅವ್ರ ಮನೆ. ಆದ್ರೆ ನಾವು ಅವರ ಆಫೀಸ್ಗೆ ಹೋಗಿ ಒಂದು ಮನವಿ ಕೊಡ್ತೇವೆ. ಮೊದಲನೇದಾಗಿ ಒಂದನೇ ಟೈಮು ಈಗ ಮನವಿ ಕೊಡ್ತೀವಿ. ಮುಂದೆ ಈ ಕೆಲಸ ಇನ್ನೊಂದು ಆರು ತಿಂಗಳಾಗ ಆಗ್ಲಿಲ್ಲ ಅಂದ್ರೆ ನಾವು ಖಂಡಿತ ನಿಮ್ಮ ಮನೆ ಮುತ್ತಿಗೆ ಹಾಕ್ತೀವಿ, ನಿಮ್ಮ ಮನೆ ಮುಂದೆ ಧರಣಿ ಕುಂದಿರ್ತೀವಿ. ನಮ್ಗೆ ಯಾವ ರಾಜಕೀಯ ಉದ್ದೇಶ ಇಲ್ಲ, ನಮ್ಗೆ ಇಲ್ಲಿಯ ಉದ್ದೇಶ ಇರೋದು ಒಂದ ರೈತರ ಉದ್ದೇಶ. ಯಾಕಂತಂದ್ರೆ ಎಲ್ಲರೂ ಪಟಾಕ್ಷಿ ಸಿಡ್ಸ್ಯಾರ, ಜಯಘೋಷ ಹಾಕ್ಯಾರ, ಆದ್ರೆ ಇಲ್ಲಿವರೆಗೂ ನಮಗೆ ನೀರು ಹಾದ ಕಬ್ಬು ಬೆಳ್ಯಾಕತ್ತಿಲ್ಲ ನಾವು. ಮತ್ತು ಗೊಂಜಾಳನ ಬೆಳಿತೀವಿ. ಗೊಂಜಾಳ ಎರಡನೇ ಪೀಕಿಗೆ ಮೂರನೇ ಪೀಕಿಗೆ ನೀರಿಲ್ಲ ನಮಗೆ. ಎರಡನೇ ನೀರು ಹಾಸೋದು ಭಾರಿ ಕಷ್ಟ ಐತಿ. ಅದಕ್ಕೆ ಇದು ಅತಿ ಶೀಘ್ರದಲ್ಲಿ ಮಾಡಬೇಕು. ಯಾಕಂತಂದ್ರೆ already Goa Institute of Oceanography ಅದರ ವಿಜ್ಞಾನಿಗಳು ಯಾವ್ದೇ ರೀತಿ ಪರಿಸರಕ್ಕೆ ಹಾನಿ ಇಲ್ಲ, ಹಾನಿ ಇರೋದು ಒನ್ಲಿ ಕಳಸ ಒಂದು ನಾಲದ ಹಾನಿ. ಅದು ಏನಂದ್ರೆ ಚೆಕ್ ಡ್ಯಾಮ್ ಕಟ್ಕೊಂಡ್ರ ಸರಿ ಹೋಗತ್ತಂತ ಹೇಳ್ಯಾರ. ಸುಮ್ಮ ಒಬ್ರು ಮನೋಜ್ ಅನ್ನೋರು ಏನು ಗೋವಾ ರೆವಲ್ಯೂಷನರಿ ಪಾರ್ಟಿಯ ಮುಖ್ಯಸ್ಥರು ಇದರ ವಿರುದ್ಧ ಹೋರಾಟ ಮಾಡಕತ್ತಾರ. ಯಾಕಂತಂದ್ರೆ ಅಲ್ಲಿಯ ವಿಜ್ಞಾನಿಗಳು, ಗೋವಾ ವಿಜ್ಞಾನಿಗಳು ಕೊಟ್ಟಿದ್ದ ಮಾತಿದು, ನಾವು ಕೊಟ್ಟಿಲ್ಲ ಇದನ್ನ. ಅದಕ್ಕೆ ಕಾನೂನು ರೀತಿಯಾಗಿ ವಿಜ್ಞಾನಿಗಳ ಮನವಿಯ ಪ್ರಕಾರ ನೀವು ಅತಿ ಶೀಘ್ರದಲ್ಲಿ ಈ ಪರಿಸರ ಒಂದು ಏನ್ ನೀತಿ ಐತಿ ಅದನ್ನ ಶೀಘ್ರದಲ್ಲಿ ಪರಿಹಾರ ಕೊಡ್ರಿ. ಪರಿಹಾರ ಕೊಟ್ಟು ಮುಂದೆ ಟೆಂಡರ್ ಕರೆಯಕ್ಕೆ ನಾವು ಒತ್ತಡ ಹಾಕ್ತೇವೆ. ನಮ್ಮ ಸರ್ಕಾರದಲ್ಲಿ ಕಾಂಗ್ರೆಸ್ ಸರ್ಕಾರದ ಮೇಲೆ ಒತ್ತಡ ಹಾಕಿ ಇದನ್ನ ಅತಿ ಶೀಘ್ರದಲ್ಲಿ ಮಾಡ್ತೇವೆ ಅಂತೇಳಿ ನಮ್ಮ ಏನು ಇಲ್ಲಿಯ ಹೋರಾಟ, ನರಗುಂದ ಭಾಗದ ಹೋರಾಟ ಆದ ವಿಜಯ್ ಕುಲಕರ್ಣಿ ಅವರ ನೇತೃತ್ವದಾಗ ಮತ್ತೆ ಇಲ್ಲಿಯ ಸಾಕಷ್ಟು ರೈತರ ಮುಖಂಡರಿದಾರ, ಸಾಬಳೆಯವ್ರು ಇರ್ಬೋದು, ಕಿಲ್ಲೆದಾರರು ಇರ್ಬೋದು, ಇವ್ರು ನಮ್ಮ ಚನ್ನು ನಂದಿ ಇರ್ಬೋದು, ಎಲ್ಲರನ್ನು ಕರ್ಕೊಂಡು ನಾವು ಇದನ್ನ ಒಟ್ಟುಗೂಡಿಸ್ಕೊಂಡು ಹೋರಾಟ ಮಾಡ್ತೀವಿ. ಅವ್ರು ಇವ್ರು ಅನ್ನೋದು ಅನ್ನೋದಿಲ್ಲ. ಯಾಕೆ ಇಪ್ಪತ್ತೈದು ವರ್ಷಕ್ಕೆ ಇದು ನದಿಗೆ ಬಿದ್ದೈತಿ ಈ ಹೋರಾಟ. ಅದಕ್ಕೆ ಇಲ್ಲಿ ಬಿ ಎಸ್ ಉಪ್ಪಾರ್ ಅವರು ಅದಾರ, ನಮ್ಮ ರೈತ ಮುಖಂಡರು, ಎಲ್ಲ ಕೂಡಿ ನಾವು ಇದನ್ನ ಹೋರಾಟ ಮಾಡ್ತೇವೆ ಅಂತೇಳಿ ಈ ಮಾಧ್ಯಮ ಮುಖಾಂತರ ನಾವು ಹೇಳಕ್ ಇಚ್ಛೆ ಪಡ್ತೇವೆ. ಮುಂದಿನ ದಿನ ಇದು ಆಗ್ಲಿಲ್ಲ ಅಂದ್ರೆ ನಾವು ಯಾವ ಪಕ್ಷ ಪಾತ ಜಾತಿಗಳನ್ನು ಬಿಟ್ಟು ಇದಕ್ಕೆ ಹೋರಾಟಕ್ಕೆ ನಿಲ್ತೇವೆ ಅಂತ ಹೇಳಿ ಈ ಮಾಧ್ಯಮ ಮುಖಾಂತರ ಹೇಳಕ್ ಇಚ್ಛೆ ಪಡ್ತೀನಿ.